Hi friends, welcome to my Ksy inform YouTube channel. ಇನ್ನೂ ಯಾರ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಸಮ್ಮರ್ ಸ್ಪೆಷಲ್ ಆಗಿರುವಂತಹ ಎಳ್ನೀರಿನಲ್ಲಿ ಐಸ್ ಕ್ರೀಮ್ ಮಾಡ್ಬೋದಾ ಅಂದರೆ ಪಕ್ಕ ಮಾಡ್ಬೋದು. ನಾನು ಹೇಳ್ಕೊಡ್ತೀನಿ ಹೇಗೆ ಅಂತ. ಎಳ್ನೀರಲ್ಲಿ ಏನೇನೆಲ್ಲ ಬೆನಿಫಿಟ್ಸ್ ಇದೆ ನಿಮಗೆ ಗೊತ್ತು. ಸೊ ಇದರಲ್ಲಿ ಏನು ಮಾಡ್ಕೋಬೇಕಂದ್ರೆ ಮೊದಲಿಗೆ ಎಳ್ನೀರು ಬೇರೆ, ಅದರಲ್ಲಿ ಗಂಜಿ ಬೇರೆ ಇರುತ್ತೆ, ಅದನ್ನು ತಗೋಬೇಕು. ಗಂಜಿ ಜಾಸ್ತಿ ಇರೋದನ್ನೇ ತಗೊಳ್ಳಿ, ಆವಾಗ ತುಂಬ ಚೆನ್ನಾಗಿರುತ್ತೆ. ಸೊ ಎಳ್ನೀರನ್ನ ಒಂದು ಲೋಟಕ್ಕೆ ಹಾಕ್ಕೊಳ್ಳಿ, ಹಾಗೆ ಅದ್ರ ಗಂಜಿನ ಒಂದು ಕಪ್ಪಿಗೆ ಹಾಕ್ಕೊಳ್ಳಿ. ನನಗಿಲ್ಲಿ ಒಂದು ಕಪ್ ಆಗುವಷ್ಟು ಸಿಕ್ಕಿದೆ ಗಂಜಿ. ಆ ಒಂದು ಕಪ್ ಆಗುವಷ್ಟು ಗಂಜಿನ, ಎಳ್ನೀರು ಗಂಜಿನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಹಾಗೆ ಇದಕ್ಕೇ ಮತ್ತು ಅದೇ ಅಳತೆಗೆ ನಾವು ಒಂದು ಕಪ್ ಆಗುವಷ್ಟು ಈ ಖರ್ಜೂರದ್ದು ಬೀಜ ಎಲ್ಲ ತೆಗೆದು ಅದನ್ನು ಒಂದು ಕಪ್ ಆಗುವಷ್ಟು ಹಾಕ್ಕೊಳ್ಳಿ. ಹಾಗೆ ಕೋಕೋ ಪೌಡರ್ನು ಒಂದು ಕಪ್ ಆಗುವಷ್ಟು ಹಾಕ್ಕೊಳ್ಳಿ. ಎಲ್ಲನೂ ಒಂದೇ ಕಪ್ ಆಗುವಷ್ಟು, ಅಂದರೆ ಗಂಜಿ ಎಷ್ಟಿರುತ್ತೋ ಅಷ್ಟೇ ಪ್ರಮಾಣದಲ್ಲಿ ಎಲ್ಲನೂ ಹಾಕ್ಕೋಬೇಕು. ಸೊ ಇದಕ್ಕೆ ಬೇರೆ ಏನು ಸ್ವೀಟ್ ಆ್ಯಡ್ ಮಾಡ್ಕೊಳ್ಳೋ ಹಾಗಿಲ್ಲ, ಇಷ್ಟೇ ಸಾಕಾಗುತ್ತೆ. ಹಾಗೆ ನಾವು ಗಂಜಿ ತೆಗೆದು ಆಮೇಲೆ ನೀರು ಬೇರೆ ಇಟ್ಟಿದ್ದೀವಿ ನೋಡಿ, ಆ ನೀರನ್ನ ಇದಕ್ಕೆ ಹಾಕ್ಕೊಂಡು, ಜಾಸ್ತಿ ನೀರಿತ್ತು ಅಂದರೆ ಹಾಕೋಕ್ಕೆ ಸ್ವಲ್ಪ ಹಾಕ್ಕೊಳ್ಳಿ ಸಾಕು, ಯಾಕಂದರೆ ಸ್ವಲ್ಪ ಗಟ್ಟಿ ಗಟ್ಟಿಗೇ ಇರಲಿ. ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಇದಕ್ಕೆ ಸ್ವೀಟ್ ಏನು, ಶುಗರ್ ಏನು ಆ್ಯಡ್ ಮಾಡ್ಕೊಳ್ಳೋದಿಲ್ಲ. ಸೊ ಇದು ಹೆಲ್ದಿನೇ ಆಗಿರುತ್ತೆ. ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಮೇಲ್ಗಡೆ ಖರ್ಜೂರನ ಕಟ್ ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಹಾಕ್ಕೊಳ್ಳಿ. ಹಾಗೆ ಒಂದೆರಡು ಚಾಕ್ಲೇಟ್ನ, ಡೈರಿ ಮಿಲ್ಕ್ ಅಥವಾ ಡಾರ್ಕ್ ಚಾಕ್ಲೇಟ್ನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಪಿಸ್ತಾ, ಗೋಡಂಬಿ ಏನು ಬೇಕಾದರೂ ತುರಿದ್ಬಿಟ್ಟು ಹಾಕ್ಕೋಬೋದು ಇದಕ್ಕೆ. ಆಮೇಲೆ ಇದಕ್ಕೆ ಮೇಲ್ಗೆ ಸ್ವಲ್ಪ ಬಟರ್ ಪೇಪರ್ನ ಇಟ್ಬಿಟ್ಟು ಒಂದು 8 ಗಂಟೆ ಫ್ರೀಝರಲ್ಲಿ ಇಟ್ಬಿಡಿ. 8 ಗಂಟೆ ಆದಮೇಲೆ ಫ್ರೀಝರಿಂದ ತೆಗೆದಾಗ ಐಸ್ ಕ್ರೀಮ್ ರೆಡಿಯಾಗಿರುತ್ತೆ. ಮಕ್ಕಳಂತೂ ನೋಡಿದ ತಕ್ಷಣ ಎಷ್ಟು ಖುಷಿ ಪಟ್ಬಿಡ್ತಾರೆ ಅಂತ ನಿಮಗೆ ಗೊತ್ತಿರುತ್ತೆ. ಮಕ್ಕಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಸಮ್ಮರ್ ಸ್ಪೆಷಲಲ್ಲಿ ಎಲ್ಲರಿಗೂ ಇಷ್ಟನೇ ಇದು. ಅದು ಬೇರೆ ಬಿಸಿಲು ಇವಾಗ ಜಾಸ್ತಿನೇ ಇದೆ. ಈ ಥರ ರೆಸಿಪಿ ಮಾಡ್ಕೊಂಡು ತಿಂದರೆ ತುಂಬ ಖುಷಿಯಾಗುತ್ತೆ ಎಲ್ರಿಗೂ. ಈ ರೆಸಿಪಿ ಪಕ್ಕ ಟ್ರೈ ಮಾಡ್ತೀರಾ ಅಂತ ಗೊತ್ತಿತ್ತು ನನಗೆ, ಯಾಕಂದರೆ ಎಳ್ನೀರಲ್ಲಿ ಮಾಡಿರೋದು ಸ್ಪೆಷಲ್ ಆಗಿರುತ್ತೆ, ಹೆಲ್ದಿನೂ ಆಗಿರುತ್ತೆ. ನೀವು ಟ್ರೈ ಮಾಡಿ. ನನ್ನ Ksy inform YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.